ರಕ್ಷೆಯನ್ನು ಕಟ್ಟುತ್ತ ಕರ ಪಿಡಿದು ನಡೆಯೋಣ. ರಕ್ಷೆಯನ್ನು ಕಟ್ಟುತ್ತ ಕರ ಪಿಡಿದು ನಡೆಯೋಣ. ಒಂದಾಗಿ ನಿಲ್ಲೋಣ ರಾಷ್ಟ್ರ ರಕ್ಷಣೆಗಿಂದು. ಒಂದಾಗಿ ನಿಲ್ಲೋಣ ರಾಷ್ಟ್ರ ರಕ್ಷಣೆಗಿಂದು. ರಕ್ಷೆಯನ್ನು ಕಟ್ಟುತ್ತ ಕರ ಪಿಡಿದು ನಡೆಯೋಣ. ಸ್ನೇಹದ ಕಂಪನ್ನು ಪಸರಿಸುವ ರಕ್ಷೆ, ನೋವ ಮರೆಸುತ್ತ ಧೈರ್ಯ ತುಂಬುವ ರಕ್ಷೆ. ಸ್ನೇಹದ ಕಂಪನ್ನು ಪಸರಿಸುವ ರಕ್ಷೆ, ನೋವ ಮರೆಸುತ್ತ ಧೈರ್ಯ ತುಂಬುವ ರಕ್ಷೆ. ಒಡೆದ ಮನಸ್ಸುಗಳ ಒಂದುಗೂಡಿಸೆ ರಕ್ಷೆ. ಒಡೆದ ಮನಸ್ಸುಗಳ ಒಂದುಗೂಡಿಸೆ ರಕ್ಷೆ. ಸಂಬಂಧಗಳನ್ನು ಬಂಧ ಬೆಸೆಯುವುದೀ ರಕ್ಷೆ. ಸಂಬಂಧಗಳನ್ನು ಬಂಧ ಬೆಸೆಯುವುದೀ ರಕ್ಷೆ. ರಕ್ಷೆಯನ್ನು ಕಟ್ಟುತ್ತ ಕರ ಪಿಡಿದು ನಡೆಯೋಣ. ಇತಿಹಾಸ ನೆನಪಿಸಲು ಕಾಲನೇ ರಕ್ಷೆ, ಗುರಿಯೆಡೆಗೆ ನಡೆಯಲು ನಕ್ಷೆಯೇ ರಕ್ಷೆ. ಇತಿಹಾಸ ನೆನಪಿಸಲು ಕಾಲನೇ ರಕ್ಷೆ, ಗುರಿಯೆಡೆಗೆ ನಡೆಯಲು ನಕ್ಷೆಯೇ ರಕ್ಷೆ. ಮೇಲು ಕೀಳುಗಳ ಅಳಿಸೆ ಆಯುಧವು ರಕ್ಷೆ. ಮೇಲು ಕೀಳುಗಳ ಅಳಿಸಿ ಆಯುಧವು ರಕ್ಷೆ. ಎಲ್ಲರೂ ಒಂದೆಂಬ ಭಾವವೇ ರಕ್ಷೆ. ಎಲ್ಲರೂ ಒಂದೆಂಬ ಭಾವವೇ ರಕ್ಷೆ. ರಕ್ಷೆಯನ್ನು ಕಟ್ಟುತ್ತ ಕರ ಪಿಡಿದು ನಡೆಯೋಣ. ತಾಯ ರಕ್ಷಣೆಗೆ ಸಿದ್ಧ ಕಂಕಣವೋ ರಕ್ಷೆ, ರಾಷ್ಟ್ರ ರಕ್ಷಣೆಯ ಮನವ ಕೊಡುವುದಿದೋ ರಕ್ಷೆ. ತಾಯ ರಕ್ಷಣೆಗೆ ಸಿದ್ಧ ಕಂಕಣವೋ ರಕ್ಷೆ, ರಾಷ್ಟ್ರ ರಕ್ಷಣೆಯ ಮನವ ಕೊಡುವುದಿದೋ ರಕ್ಷೆ. ಅವಗುಣವ ಬದಿಗೊತ್ತಿ ಸದ್ಗುಣಕ್ಕಿದು ರಕ್ಷೆ. ಅವಗುಣವ ಬದಿಗೊತ್ತಿ ಸದ್ಗುಣಕ್ಕಿದು ರಕ್ಷೆ. ಮಾನವತೆ ರಕ್ಷಣೆಗೆ ಸಿದ್ಧ ಸೂತ್ರವೇ ರಕ್ಷೆ. ಮಾನವತೆ ರಕ್ಷಣೆಗೆ ಸಿದ್ಧ ಸೂತ್ರವೇ ರಕ್ಷೆ. ರಕ್ಷೆಯನ್ನು ಕಟ್ಟುತ್ತ ಕರ ಪಿಡಿದು ನಡೆಯೋಣ.
ಒಂದಾಗಿ ನಿಲ್ಲೋಣ ರಾಷ್ಟ್ರ ರಕ್ಷಣೆಗಿಂದು, ರಕ್ಷೆಯನ್ನು ಕಟ್ಟುತ್ತ ಕರ ಪಿಡಿದು ನಡೆಯೋಣ. ರಕ್ಷೆಯನ್ನು ಕಟ್ಟುತ್ತ ಕರ ಪಿಡಿದು ನಡೆಯೋಣ.